198ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಈ ಶಾರದಾ ನಿಧಿ ಮೇಲೆ ಮಕ್ಕಳ ನಿಮ್ಮ ಬಳಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಬಾರಿ ಕಾರ್ಯಕ್ರಮ ಮಾಡಿದಾಗ ಒಂದು ಫೋನ್ ಮಾಡಿದ ತಕ್ಷಣ ರೇವತಿ ಮೇಡಮ್ ಅವರು ನಮಗೆ ಈ ಒಂದು ಸೇವಾ ಕಾರ್ಯಕ್ರಮ ಮಾಡೋಕ್ಕೆ ನಮಗೆ ಅವಕಾಶವನ್ನು ಕೊಡ್ತಾರೆ. ಅವರಿಗೆ ಮತ್ತು ನೆಲೆಯ ಎಲ್ಲ ಮುಖ್ಯಸ್ಥರಿಗೂ ಕೂಡ ನಮ್ಮ ಸ್ನೇಹ ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವೇನಂದ್ರೆ ಪ್ರತಿ ವಾರ ಹಣ್ಣು ಕಾರ್ಯಕ್ರಮ ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಜೊತೆ ಇದ್ರ ಜೊತೆಗೆ ಒಂದು ಬುಕ್ಕು, ಒಂದು ಪೆನ್ನು ಈ ರೀತಿ ಕೊಡೋದ್ರಿಂದ ತಾವುಗಳು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಯಿಂದ ತಾವು ದುಡಿಯುವಂಥ ಸಂದರ್ಭಗಳಲ್ಲಿ ತಾವು ಸಮಾಜಕ್ಕೆ ಒಂದು ದಾನದ ಪ್ರವೃತ್ತಿ ತಮ್ಮಲ್ಲೂ ಕೂಡ ಎಲ್ಲರಿಗೂ ಬರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ತಾವೆಲ್ಲ ವಿದ್ಯಾ ಕಲೀಲಿಕ್ಕೆ ಆಗಿ ತಾವು ಇಲ್ಲಿ ಬಂದು ಸೇರಿಕೊಂಡು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದೀರಾ. ತಮಗೆಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಸಿಗ್ಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮವನ್ನು ಶುರು.